ನಟ Darshan ಆ್ಯಂಡ್ ಗ್ಯಾಂಗ್ ಅಮಾಯಕ ರೇಣುಕಾಸ್ವಾಮಿಯ ಬಲಿ ಪಡೆದಿದೆ. ಈ ಸಂದರ್ಭದಲ್ಲಿ ದುಃಖ ತಪ್ತ ಕುಟುಂಬಸ್ಥರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಈ ಪ್ರಕರಣದ ಬಗ್ಗೆ ಏನೆಲ್ಲ ಹೇಳ್ತಾರೆ ಕೇಳೋಣ ಬನ್ನಿ. ಅಮ್ಮ, ಈಗ ರೇಣುಕಾಸ್ವಾಮಿ ಅವರು Darshan ಕೊಲೆ ಮಾಡಿದ್ದಾರೆ ಅಂತಕ್ಕಂಥ ಅಲಿಗೇಷನ್ ಕೇಳಿ ಬಂದಿದೆ. ಈಗ ಆಲ್ರೆಡಿ Arrest ಆಗಿದ್ದಾರೆ. ರೇಣುಕಾಸ್ವಾಮಿಗೂ ದರ್ಶನ್ಗೂ ಎಲ್ಲಿಂದ ಎಲ್ಲಿಯ ಸಂಬಂಧ, ಯಾಕಾಯ್ತು ಇಂಥ ಪ್ರಕರಣ ಅಂತ ಹೇಳ್ತಾರೆ?
ಈ ಪ್ರಕರಣ ಯಾಕಾಯಿತು ಅಂತ ನಮಗೆ ಗೊತ್ತಿಲ್ಲ. ಅವರು ಯಾವ ಉದ್ದೇಶದಿಂದ ಮಾಡಿದ್ದಾರೆ ಅಂತಲೂ ನಮಗೆ ಗೊತ್ತಿಲ್ಲ. ಆದರೆ ಸರ್ಕಾರದಿಂದ ಸರಿಯಾಗಿ ಅವ್ರಿಗೆ ತನಿಖೆ ಆಗಲೇಬೇಕು ಇದು. ಆಮೇಲೆ ನ್ಯಾಯಯುತವಾಗಿ ಅವರಿಗೆ
ಶಿಕ್ಷೆ
ನ್ಯಾಯಯುತವಾಗಿ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಅದರಲ್ಲೂ ಆ Darshan ಅವ್ರದ್ದು ಫಿಲ್ಮ್ ಎಲ್ಲ ಬ್ಯಾನ್ ಮಾಡಬೇಕು, ಆತನ ಫಿಲ್ಮಿಂದನೇ ತೆಗಿಬೇಕು. ಯಾರು ಆತನ ಸಿನಿಮಾ
ವೀರೇಶ್ ಪ್ರೀ ಸ್ಕೂಲ್ ಬಿಸ್ನೆಸ್ ಮಾಡಿ 10 ಲಕ್ಷಕ್ಕೂ ಹೆಚ್ಚು ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ನೋಡಬಾರ್ದು, ಆತನಿಗೆ ದೊಡ್ಡ ಶಿಕ್ಷೆ ಆಗಬೇಕು. ನನ್ನ ಸೊಸೆಗೆ ಅನ್ಯಾಯ ಆಗಿದೆ, ಅವಳಿಗೊಂದು ಪರಿಹಾರ ಕೊಡಬೇಕು. ಸರ್ಕಾರದಿಂದ ಅವಳಿಗೆ ಏನಾದ್ರು ಒಂದು ನ್ಯಾಯ ಒದಗಿಸಿ ಅವಳಿಗೊಂದು ದಾರಿ ಮಾಡಿಕೊಡ್ಬೇಕು. ಇದನ್ನೇ ನಾನು ಅವರಲ್ಲಿ ಮನವಿ ಮಾಡ್ಕೊಂಡು ಕೇಳ್ಕೊತಾ ಇದ್ದೀನಿ. ನನ್ನ ಸೊಸೆಗೆ ಅನ್ಯಾಯ ಮಾಡಬೇಡ. ಇರೋನೊಬ್ಬ ಮಗನ ಕಳ್ಕೊಂಡು ನಾವು ಆರೋಪಿಗಳಿಗೆ ತಕ್ಕವಾದ ಶಿಕ್ಷೆ ಕೊಡಬೇಕು ಅನ್ನೋದೇ ನನ್ನ ಆಸೆ.
ಸಮಾಧಾನ ಸಮಾಧಾನ.
ಸರ್ಕಾರದಿಂದ ನನ್ನ ಸೊಸೆಗೆ ಏನಾದ್ರು ಒಂದು ಧನ ಸಹಾಯ ಆಗಬೇಕು, ಇಲ್ಲ ಅವಳಿಗೆ ಏನಾದ್ರು ಒಂದು ನೌಕರಿ ಏನಾದ್ರು ಕೊಡಿಸ್ಲೇಬೇಕು ಅನ್ನೋ ಆರೋಪಿಗಳಿಗೆ ಮತ್ತು ಆತನ ದರ್ಶನಿಗಂತೂ ತಕ್ಕ ಶಿಕ್ಷೆ ಕೊಡಬೇಕಾಗಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ನಿನ್ನೆ ನೀವು ಹೋಗಿದ್ರಿ ಬೆಂಗಳೂರಿಗೆ, ಆ ಸಂದರ್ಭದಲ್ಲಿ ಮಗನ ಮೃತ ಶರೀರವನ್ನು ನೋಡಿದ್ರಿ, ಪೊಲೀಸ್ ಸ್ಟೇಷನ್ಗೂ ಕೂಡ ಹೋಗಿದ್ರಿ. ಆ ಸಂದರ್ಭದಲ್ಲಿ ಏನು ಅನಿಸಿತ್ತು ನಿಮಗೆ? ಮತ್ತು ಈ ನಟ Darshan ಕೂಡ ಅಲ್ಲಿ ಬಂದಿದ್ದರು, ಏನು ಅನಿಸಿತ್ತು?
ನಟ Darshan ನೋಡಲಿಲ್ಲ ಸರ್ ನಾವಲ್ಲಿ. ನಿನ್ನೆ ನಾವು ಬೆಂಗಳೂರಿಗೆ ಹೋದಾಗ ನಮಗೆ ವಿಷಯ ಬೆಳಗ್ಗೆನೇ ಗೊತ್ತಾಗಿದ್ದು, ನಮಗೆ ಗೊತ್ತೇ ಇಲ್ಲ. ಅವ್ರ ಮಗನ ಮುಖ ನೋಡೋಕ್ಕೂ ನಮಗೆ ಆಗಲಿಲ್ಲ. ತುಂಬ ಬರ್ಬರವಾಗಿ ಹತ್ಯೆ ಮಾಡಿಬಿಟ್ಟಿದ್ದಾರೆ. ಅವನಿಗೆ ತಲೆಗೆ ಹೊಡೆದ್ಬಿಟ್ಟಿದ್ದಾರೆ, ಎದೆಗೆ ಹೊಡೆದಿದ್ದಾರೆ, ಕಾಲು ಎಲ್ಲ ಚಚ್ಚಿದ್ದಾರೆ, ಸುಟ್ಟಿದ್ದಾರೆ, ಮಾರ್ಮಂಗಕ್ಕೆಲ್ಲ ಒದ್ಬಿಟ್ಟಿದ್ದಾರೆ ಸರ್. ಜೀವ ಹೋಗಂಗೆ ಕೃತ್ಯ ಮಾಡಿಬಿಟ್ಟಿದ್ದಾರೆ. ನನ್ನ ಮಗಂಗೆ ಆ ಸ್ಥಿತಿ ಅವ್ರಿಗೂ ಆಗ್ಬೇಕು, ಆ ಥರ ಶಿಕ್ಷೆ ಕೊಡಬೇಕು ಅವ್ರು.
ಕರ್ದು ಬುದ್ಧಿ ಹೇಳಿದ್ರೆ ಕೇಳ್ತಿದ್ವಿ, ಅದು ಬಿಟ್ಟು ಹಿಂಗೆ ಕೊಲೆ ಮಾಡೋ ಅಂಥದ್ದು ಎಷ್ಟ್ರ ಮಟ್ಟಿಗೆ ಸರಿ ಹೇಳ್ರಿ ಸರ್? ಒಬ್ಬ ನಟ ಬುದ್ಧಿವಂತನಾಗ ಆತ ಬುದ್ಧಿ ಇದೆಯಾ ಅವನಿಗೆ? ಅವನೊಬ್ಬ ಮನುಷ್ಯನ, ಅವನ ಮಗನಿಗೂ ಇದೇ ಗತಿ ಬರ್ಬೇಕು ಅಂತ ನಾ ಕೇಳ್ಕೊಂತ ಇದೀನಿ ಸರ್. ಅವನ ಕುಟುಂಬಕ್ಕೆ ಇದೇ ಥರ ಆಗ್ಬೇಕು. ಮೇನ್ ನೋಡಕ್ಕೆ ಈತ ನಾಟಕನಾದ್ರೂ ಒಳಗೆ ಅವನ ಹತ್ರ ಎಂಥ ಕಂತ್ರಿ ಬುದ್ಧಿ ಇದೆ, ಎಂಥ ಇದು. ಅವನ ಫಿಲ್ಮ್ ಬ್ಯಾನ್ ಮಾಡ್ಬೇಕು, ಅವನ ಪಿಕ್ಚರ್ ಯಾರು ನೋಡ್ಲಿಕ್ಕೆ ಕೂಡ್ದು, ಅವನ ಫಿಲ್ಮ್ ಇಂಡಸ್ಟ್ರಿಯಿಂದನೇ ತೆಗ್ದಾಕ್ಬೇಕು ಸರ್ ಅವನನ್ನು. ಅವನಿಗೆ ಆ ಥರ ಶಿಕ್ಷೆ ಕೊಡ್ರಿ, ಇಲ್ಲ ಅಂದ್ರೆ ನ್ಯಾಯ ಸಿಗಲ್ಲ ನನ್ನ ಮಗನಿಗೆ. ದಯವಿಟ್ಟು ಇದನ್ನು ಮಾಡಿಕೊಟ್ಟು ನಮ್ಮ ಮನವಿ ಮಾಡ್ಕೊಂಡು ನಿಮ್ಮ ಮನೆಯಲ್ಲ ಕೇಳ್ಕೊಂತಿದ್ದೀನಿ ಸರ್.
ಅಮ್ಮ, ಈಗ ರೇಣುಕಾಸ್ವಾಮಿ ಏನಾದರೂ ಮೊದಲು Darshan ಅವರ ಅಭಿಮಾನಿ ಆಗಿದ್ರಾ? ನಿಮಗೇನಾದರೂ ಅದು ನಾಲೆಜ್ ಇದೆಯಾ?
ಗೊತ್ತಿಲ್ಲ ಸರ್, ಅವನು ಏನು ನಮ್ಮ ಎದುರಿಗೆ ಏನು ಹೇಳ್ತಿರ್ಲಿಲ್ಲ. ಅವ್ನು ಯಾವುದು ಇದಿಲ್ಲ, ಕೆಲಸ ಆಯಿತು ತಾನಾಯಿತು, ಬರ್ತಿದ್ದ ಹೋಗ್ತಿದ್ದ. ಅವನು ಯಾವ ಥರದ್ದು ಇದು ಮಾಡ ಹೋಗಿದ್ದಾನೆ ಸರ್.
ಬೆಳಿಗ್ಗೆ ಮಾಮೂಲಿ ಹೋಗಂಗೆ ಹೋಗಿದಾನೆ 9 ಗಂಟೆಗೆ.
ಅವನು ಮಾಮೂಲಿ ಡ್ಯೂಟಿಗೆ ಹೋಗಂಗೆ ಹೋಗಿದ್ದಾನೆ. ಉದ್ದೇಶಪೂರ್ವಕವಾಗಿ ಅವನಿಗೆ ಅಲ್ಲಿಂದ ಕರೆಸ್ಕೊಂಡು ಕರ್ಕೊಂಡು ಹೋಗಿದ್ದಾರೆ ಸರ್. ನನ್ನ ಎದುರಿಗೆ ಊಟಕ್ಕೆ ಹೋಗ್ತೀನಿ ಮನೆಗೆ, ಹೊರಗಡೆ ಊಟಕ್ಕೆ ಹೋಗ್ತಾ ಇದ್ದೀನಿ, ಬರೋದಿಲ್ಲ, 6 ಗಂಟೆಗೆ ಬರ್ತೀನಿ ಅಂತ ಹೇಳ್ದೆ ಸರ್. ಅವ್ನು ಬರಲಿಲ್ಲ. 7 ಗಂಟೆಗೆ ನಾನು ಫೋನ್ ಮಾಡಿದಾಗ್ಲಿಂದ ಸ್ವಿಚ್ ಆಫ್ ಅಂತ ಬಂದ್ಬಿಡ್ತು. ಅದೇ ಲಾಸ್ಟ್ ಸರ್. ನಾವು ನಿನ್ನೆ ಮತ್ತು ಅವ್ನ ಬಾಡಿ ನೋಡಿದ್ದೆ ಕೊನೆ ಅಷ್ಟೆ, ಮತ್ತೇನು.